ನಮಸ್ತೆ ಎಲ್ಲರಿಗೂ. ನಾನಿವತ್ತು ಹೋಟೆಲ್ ಸ್ಟೈಲಲ್ಲಿ ಉದ್ದಿನ ವಡಾನ ಮಾಡ್ತಾಯಿದ್ದೀನಿ. ಇವ ನೀವಾಗ ಅಂದ್ಕೊಂಡಿರ್ತೀರ ಇದೇ ರೀತಿ ನಾವು ಮನೆಯಲ್ಲೇ ಮಾಡಿದರೆ ಯಾಕಾಗಲ್ಲ ಅಂತ. ಅದೇ ರೀತಿ ನಾವು ಅದೇ ಟೇಸ್ಟಲ್ಲಿ ನಾವು ಮನೆಯಲ್ಲೇ ಮಾಡ್ಕೋಬೋದು. ತುಂಬಾ ಈಸಿ ಇದೆ ಮಾಡೋದು. ಬನ್ನಿ ಯಾವ ಥರ ಮಾಡೋದು ಉದ್ದಿನ ವಡಾನ ಹೋಟೆಲ್ ಸ್ಟೈಲಲ್ಲಿ ಅಂತ ನೋಡೋಣ. ಇವಾಗ ನೋಡಿ, ನಾನು ಉದ್ದಿನ ಬೇಳೆನ ಒಂದು ಮೂರು ತಾಸು ನೆನೆಸಿ ತೊಗೊಂಡಿದ್ದೀನಿ. ಮೂರಿಲ್ಲ ನಾಲ್ಕು ತಾಸು ನೆನೆಸಿ ತೊಗೊಳ್ಳಿ. ನಾನು ಇದನ್ನು ಒಂದು ಅರ್ಧ ಬೌಲಷ್ಟು ತೊಗೊಂಡಿದ್ದೀನಿ. ಉದ್ದಿನ ಬೇಳೆನ ನಾಲ್ಕು ತಾಸು ನೆನೆಸಿ ತೊಗೊಂಡಿದ್ದೀನಿ. ಚೆನ್ನಾಗಿ ವಾಶ್ ಮಾಡಿ ನೆನೆಸಿಡಬೇಕು. ಆ ನಂತರ ಒಂದು ಸಲ ವಾಶ್ ಮಾಡಿದರೆ ಸಾಕಾಗುತ್ತೆ ನಾಲ್ಕು ತಾಸು ಆದ ನಂತರ. ಇವಾಗ ನೋಡಿ, ನೀರನ್ನು ನಾನು ತೆಗೆದಿದ್ದೀನಿ. ಇವಾಗ ಪೇಪರ್ ಅವಲಕ್ಕಿನ ತೊಗೊತಿದ್ದೀನಿ. ಇವಾಗ ನೋಡಿ, ಗಟ್ಟಿ ಅವಲಕ್ಕಿ ಹಾಕಕ್ಕೆ ಹೋಗಬೇಡಿ, ಪೇಪರ್ ಅವಲಕ್ಕಿ ಮಾತ್ರ ಹಾಕಿ, ತುಂಬಾ ಚೆನ್ನಾಗಾಗುತ್ತೆ. ಇವಾಗ ನೋಡಿ, ಕರೆಕ್ಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹೋಟೆಲ್ ಸ್ಟೈಲಲ್ಲೇ ನೀವು ಮಾಡ್ಕೋಬೋದು. ಗರಿ ಗರಿ ಆದಂಥ ಉದ್ದಿನ ವಡ, ಮೇಲೆ ಕ್ರಿಸ್ಪಿಯಾಗಿ ಮೇ ಒಳಗೆ ಮೃದುವಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ಸಹ ಅಷ್ಟೇ. ಇವಾಗ ನೋಡಿ, ಇದನ್ನು ಒಂದು ಐದು ನಿಮಿಷ ಹಾಗೆ ಇಡಿ, ಮಿಕ್ಸ್ ಮಾಡಿ. ಪೇಪರ್ ಅವಲಕ್ಕಿ ಮಿಕ್ಸ್ ಆದ ನಂತರ ಐದು ನಿಮಿಷ ಹಾಗೆ ಇಡಬೇಕು. ಅದು ಕರೆಕ್ಟಾಗಿ ನೆನೆಯುತ್ತೆ ಪೇಪರ್ ಅವಲಕ್ಕಿ. ಅದ್ರ ಜೊತೆಯೇ ನೀರನ್ನು ಚೆನ್ನಾಗಿ ಅದರ ನೀರು ಇರಬಾರ್ದು, ಎಲ್ಲದನ್ನು ಬಸ್ದು ತೆಗಿಬೇಕು. ಇವಾಗ ನೋಡಿ, ನಾನು ಜಾರಿಗೆ ಹಾಕ್ತಾಯಿದ್ದೀನಿ. ಇದರಲ್ಲಿ ನಾನು ಎರಡು ಬ್ಯಾಚಾಗಿ ಮಾಡ್ತಾಯಿದ್ದೀನಿ. ತುಂಬ ಹಾಕಕ್ಕೆ ಹೋಗಬೇಡಿ ಜಾರಲ್ಲಿ. ಇದರಲ್ಲಿ ನಾನು ಒಂದು ಅರ್ಧ ಬೌಲಲ್ಲಿ ಎರಡು ಬ್ಯಾಚಾಗಿ ನಾನು ರುಬ್ತಾಯಿದ್ದೀನಿ. ಅಂದರೆ ತುಂಬ ಹಾಕಿದರೆ ಸಣ್ಣ ಆಗಲ್ಲ, ಅದಕ್ಕೋಸ್ಕರ ಇದನ್ನು ನಾನು ಎರಡು ಬ್ಯಾಚಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳಿ. ತುಂಬ ನೀರನ್ನು ಹಾಕಕ್ಕೆ ಹೋಗಬೇಡಿ. ಸ್ವಲ್ಪ ನೀರು ಹಾಕ್ಕೊಂಡು ಸಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ಆದಷ್ಟು ತುಂಬ ಸಣ್ಣಗೆ ಪೇಸ್ಟ್ ಮಾಡ್ಕೋಬೇಕು ಇದನ್ನು. ಸ್ವಲ್ಪ ನೀರನ್ನು ಹಾಕಿದ್ದೀನಿ ನೋಡಿ. ನೋಡಿ, ಈ ರೀತಿ ಸಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ನೀವೇ ಅಂತೀರಾ ಇಷ್ಟು ಚೆನ್ನಾಗಾಗುತ್ತಾ ಅಂತ. ಪೇಪರ್ ಅವಲಕ್ಕಿ ಮಾತ್ರ ಹಾಕಿ, ಆಗ ಮಾತ್ರ ಚೆನ್ನಾಗಾಗುತ್ತೆ. ನೀವು ಗಟ್ಟಿ ಅವಲಕ್ಕಿ ಹಾಕಿದರೆ ಅಷ್ಟೊಂದು ಚೆನ್ನಾಗಾಗಲ್ಲ ವಡ. ಇವಾಗ ನೋಡಿ, ಈ ರೀತಿ ಇರಬೇಕು. ನೋಡಿ, ಏಕ್ದಮ್ ರವ ರವ ಇರಬಾರ್ದು ಇದು, ಅಗದಿ ಸಣ್ಣಾಗಿ ಇದನ್ನು ಪೇಸ್ಟ್ ಮಾಡ್ಕೋಬೇಕು. ಇವಾಗ ನೋಡಿ, ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ತಾಯಿದ್ದೀನಿ. ಹಾಕಿ ಇವಾಗ ಅಷ್ಟು ನಾನು ಹಾಕಿ ತೊಗೊಂಡಿದ್ದೀನಿ. ಇವಾಗ ನಾಲ್ಕು ಹಸಿಮೆಣ್ಸಿಕಾಯಿ, ಚಿಕ್ಕದಾಗಿ ಕಟ್ ಮಾಡಿರುವಂಥ ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ಸೋಡಾ ಹಾಕಬಾರ್ದು, ಅಡುಗೆ ಸೋಡಾ ಮಾತ್ರ ಹಾಕಕ್ಕೆ ಹೋಗ್ಬಾರ್ದು. ಯಾಕಂದರೆ ಇದು ಪೂರ್ತಿಯಾಗಿ ಉದ್ದಿನ ಬೇಳೆ ಇರುತ್ತೆ, ಹಾಗಾಗಿ ಇದಕ್ಕೆ ಸೋಡಾ ಹಾಕೋ ಅವಶ್ಯಕತೆಯೇ ಇರಲ್ಲ. ಸೋಡಾ ಹಾಕಬಾರ್ದು. ಸೋಡಾ ಹಾಕಿದರೆ ತುಂಬ ಎಣ್ಣೆ ಹೀರ್ಕೊಂಡು ಬಿಡುತ್ತೆ. ಹಾಗಾಗಿ ನೋಡಿ, ಇದನ್ನು ಒಂದು ಸಲ ಈ ಥರ ಒಂದೆರಡು ನಿಮಿಷ ಕೈಲೇ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಆಗ ಮಾತ್ರ ತುಂಬಾ ಚೆನ್ನಾಗುತ್ತೆ ವಡ ಮಾತ್ರ. ನೀವು ಮಿಕ್ಸ್ ಮಾಡಿದ ತಕ್ಷಣ ಹಾಗೆ ಇದು ಮಾಡ್ಕೋಬೇಡಿ, ಕೈಯಿಂದ ಈ ಥರ ಒಂದು ಐದು ನಿಮಿಷ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ.
ಮೇಲೆ ಕ್ರಿಸ್ಪಿಯಾಗಿ ಒಳಗೆ ಮೃದುವಾಗಿ ತುಂಬಾ ಚೆನ್ನಾಗಾಗುತ್ತೆ. ನೀವು ಓಪನ್ ಮಾಡಿದ ತಕ್ಷಣ ನೋಡ್ತೀರಾ, ಗೊತ್ತಾಗುತ್ತೆ ನಿಮಗೆ ಎಷ್ಟು ಚೆನ್ನಾಗಾಗಿದೆ ಅಂತ. ತುಂಬಾ ಚೆನ್ನಾಗಿರುತ್ತೆ. ಇದೇ ಥರ ಮಾಡ್ಕೊಳ್ಳಿ, ಹೋಟೆಲ್ ಸ್ಟೈಲಲ್ಲಿ ಬರುತ್ತೆ. ಇವಾಗ ನೋಡಿ, ಒಂದು ಹತ್ತು ನಿಮಿಷ ಇದನ್ನು ಮುಚ್ಚಿ ಇಡ್ತಾ ಇದ್ದೀನಿ. ಇವಾಗ ಹತ್ತು ಹತ್ತು ನಿಮಿಷ ಆಗಿದೆ ನೋಡಿ. ಇವಾಗ ನಾನು ಒಂದು ಬೌಲಲ್ಲಿ ನೀರನ್ನು ತೊಗೊಂಡಿದ್ದೀನಿ. ನೀರನ್ನು ಸ್ವಲ್ಪ ಕೈಗೆ ನೀರು ಹಚ್ಕೊಳ್ಳಿ ಸ್ವಲ್ಪ ಈ ಥರ. ಮತ್ತೆ ಮಿಕ್ಸ್ ಮಾಡೋಕೆ ಹೋಗಬೇಡಿ. ಹತ್ತು ನಿಮಿಷ ಆದ ನಂತರ ಸೈಡಿಂದನೇ ತೊಗೋಬೇಕು ಇದನ್ನು. ಮತ್ತೆ ನೀವು ಮಿಕ್ಸ್ ಮಾಡಿದರೆ ಅದು ತೆಳ್ಳಗಾಗ್ಬಿಡುತ್ತೆ ಹಿಟ್ಟು ಮಿಕ್ಸ್ ಮಾಡ್ಕೊಂಡಿರೋದು. ಹಾಗಾಗಿ ಒಂದು ಸೈಡಿಂದನೇ ತೊಗೋಬೇಕು ನೋಡಿ. ಈ ಥರ ಹಾಕ್ಕೊಳ್ಳಿ ಒಂದೊಂದೊಂದೊಂದನೇ. ತುಂಬಾ ಚೆನ್ನಾಗಿ ತುಂಬ ಬ ಇಷ್ಟಪಟ್ಟು ತಿಂತಾರೆ ನೋಡಿ ಎಲ್ಲರೂ, ಅಷ್ಟು ಚೆನ್ನಾಗಾಗುತ್ತೆ ನೋಡಿ. ಯಾವುದೇ ಆದರೂ ಅಷ್ಟೇ ಉದ್ದಿನಬೇಳೆ ನೀವು ಇದೇ ಉದ್ದಿನ ಬೇಳೆಲೇ ಮಾಡಬೇಕು ಅಂತ ಇಲ್ಲ. ನೀವು ಡೈಲಿ ಯಾವ್ದು ಯೂಸ್ ಮಾಡ್ತೀರೋ ಅದೇ ಉದ್ದಿನ ಬೇಳೆಯಲ್ಲೇ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ವಡ ಮಾತ್ರ ಸೂಪರಾಗಿ ಬರುತ್ತೆ. ಇವಾಗ ನೋಡಿ, ಕರೆಕ್ಟಾಗಿ ಎರಡು ಸೈಡು ಚೆನ್ನಾಗಿ ಇದನ್ನು ಬೇಯಿಸ್ಕೊತಾ ಇದ್ದೀನಿ. ಇದಕ್ಕೆ ಫ್ರೈ ಮಾಡುವಾಗ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಬೇಕು. ಅದು ಎಣ್ಣೆ ಜಾಸ್ತಿ ಹಿರ್ಕೊಳ್ಳಲ್ಲ. ಫ್ರೈ ಮಾಡುವಾಗ ಮಾತ್ರ ಎಣ್ಣೆನ ಜಾಸ್ತಿ ಹಾಕಬೇಕು. ಅದು ಚೆನ್ನಾಗಿ ಉಬ್ಬಿ ಬರುತ್ತೆ. ಎಣ್ಣೆ ಜಾಸ್ತಿ ಇರೋದ್ರಿಂದ, ನಾವು ಕಡಿಮೆ ಎಣ್ಣೆ ಹಾಕಿ ಫ್ರೈ ಮಾಡೋದ್ರಿಂದ ಜಾಸ್ತಿ ಉಬ್ಬಲ್ಲ ವಡ. ಅದಕ್ಕೋಸ್ಕರ ಫ್ರೈ ಮಾಡೋ ಮುಂದೆ ಫ್ರೈ ಮಾಡುವಾಗ ಸ್ವಲ್ಪ ಜಾಸ್ತಿನೇ ಎಣ್ಣೆನ ಹಾಕ್ಕೊಳ್ಳಿ, ಚೆನ್ನಾಗಿ ಅದು ಉಬ್ಬಿ ಬರುತ್ತೆ. ಇವಾಗ ನೋಡಿ, ಎರಡು ಸೈಡು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ಮೇಲೆಲ್ಲ ಗರಿ ಗರಿಯಾಗಿ ಒಳಗೆ ಮೃದುವಾಗಿರುತ್ತೆ, ಹೋಟೆಲ್ ರೀತಿಯೇ ಇರುತ್ತೆ, ತುಂಬಾ ಚೆನ್ನಾಗುತ್ತೆ. ಇದನ್ನು ಹಾಗೇನೂ ತಿನ್ಬೋದು ಅಥವಾ ಚಟ್ನಿ ಜೋಡಿ ಆದರೂ ತಿನ್ಬೋದು ನೀವು. ಇದನ್ನು ಹಾಗೆ ತಿಂದ್ರೂ ಚೆನ್ನಾಗಿರುತ್ತೆ. ಇದರಲ್ಲಿ ನಾವು ಹಸಿಮೆಣಸಿಕಾಯಿ ಹಾಕಿರ್ತೀವಿ, ತುಂಬಾ ಇಷ್ಟ ಆಗುತ್ತೆ ಹಾಗೆ ತಿನ್ನೋಕ್ಕೂ ಸಹ. ಇವಾಗ ಎರಡು ಸೈಡು ಚೆನ್ನಾಗಿ ಫ್ರೈ ಆಗಿದೆ ನೋಡಿ, ನಾನು ತೆಗಿತಾ ಇದ್ದೀನಿ. ತುಂಬ ಚೆನ್ನಾಗುತ್ತೆ. ಒಂದ್ಸಲ ಇದೇ ಥರ ಟ್ರೈ ಮಾಡಿ ನೋಡಿ. ಪೇಪರ್ ಅವಲಕ್ಕಿ ಹಾಕಿ ಮಾಡಿ ತುಂಬಾ ಚೆನ್ನಾಗಿ ಬರುತ್ತೆ. ನಾ ಮಾಡೋ ಮೆಥಡಲ್ಲೇ ಮಾಡಿ ತುಂಬ ಇಷ್ಟಪಟ್ಟು ತಿಂತಾರೆ ಎಲ್ಲರೂ ಸಹ. ಇವಾಗ ನೋಡಿ, ಸರ್ವ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿದೆ. ನಾನು ಚಟ್ನಿ ಮಾಡಿಲ್ಲ, ಹಾಗೇನೆ ಮಾಡಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಈ ಥರ ಮಾಡಿಕೊಟ್ರೆ. ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು ಉದ್ದಿನಬೇಳೆ. ಇದರಲ್ಲಿ ನೆನಪಿನ ಶಕ್ತಿ ತುಂಬ ಇರುತ್ತೆ. ಮಕ್ಕಳಿಗೆ ಈ ಥರ ಮಾಡಿಕೊಡಿ. ಇದೇ ರೀತಿ ಅಂತ ಅಲ್ಲ, ಇದನ್ನ ಯೂಸ್ ಮಾಡಿಕೊಂಡು ಇಡ್ಲಿನೂ ಮಾಡಿಕೊಟ್ರೆ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು ಉದ್ದಿನಬೇಳೆ. ಇವಾಗ ನೋಡಿ, ಒಂದು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಮೇಲೆಲ್ಲ ಕ್ರಿಸ್ಪಿಯಾಗಿ ಒಳಗೆ ಮೃದುವಾಗಿರುತ್ತೆ. ಎಲ್ಲರಿಗೂ ಇಷ್ಟ ಆಗುತ್ತೆ ಇದು ಉದ್ದಿನ ವಡ. ಇದೇ ರೀತಿ ಮಾಡ್ಕೊಳ್ಳಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಇದೇ ಮೊದಲ ಸಲ ನಮ್ಮ ಚಾನಲ ನೋಡ್ತಾ ಇದ್ದರೆ ನಮ್ಮ ಚಾನಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತೆ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you for watching.